ये है Kishkindha में Pampa Sarovara. राम जी जब वनवास में आए थे तो ये पंपा सरोवर में आए थे। स्नान आचमन पूजा तर्पण दिए थे पंपा सरोवर में। ये Kishkindha में है। ये बगल में अभी अंधेरा हो रखा है। ये तुंगभद्रा डैम है, डैम के पीछे ही हम खड़े हैं। यह है Pampa Sarovara Kishkindha. ये सब Kishkindha में आता है। तुंगभद्रा नदी के किनारे पे है। Pampa Sarovara.
ಏನಕ್ಕಮ್ಮ ಹಿಂಗಿಟ್ಟಿರೋದು?
ಸಪ್ತ ಸರೋವರಗಳಲ್ಲಿ ಇದು ಒಂದು ಸರೋವರ. ಮಾನಸ ಸರೋವರ ಇಲ್ವಾ, ಹಂಗೆ ಇದು Pampa Sarovara. ಅಷ್ಟೇ ಪವಿತ್ರವಾದದ್ದು ಇದು. ಮಾನಸ ಸರೋವರ ಹೇಗೆ ಪವಿತ್ರವೋ ಪಂಪ ಸರೋವರವು ಕೂಡ ಅಷ್ಟೇ.
ಮ್ಯಾಮ್, ಅಮ್ಮ. ಈಗ ಮುಳುಗ್ಬೋದು ಅದ್ರಲ್ಲಿ.
ರಾತ್ರಿ ಅಂಜನಾದ್ರಿ ಬೆಟ್ಟದಲ್ಲಿ ಉಳಿಬೋದು ಅಂದ್ಕೊಂಡ್ವಿ, ಆದರೆ ಅಲ್ಲೂ ಉಳಿಯೋದಕ್ಕೆ ಅವಕಾಶ ಆಗಿಲ್ಲ. ಪಂಪ ಸರೋವರದಲ್ಲಿ ಬಂದು ಕೇಳಿದ್ವಿ, ಇಲ್ಲೂ ಕೂಡ ಉಳಿಯೋದಕ್ಕೆ ಅವಕಾಶ ಇಲ್ಲ ಅಂತ ಇದ್ದಾರೆ. ಭಕ್ತರೆಲ್ಲ ಸೇರ್ಕೊಂಡು ಭಜನೆ ಮಾಡ್ತಾ ಇದ್ದಾರೆ. ಇವತ್ತು ಹೊಸ ವರ್ಷ, ನಮಗೂ ಕೂಡ ಒಂದು ಟಾರ್ಗೆಟ್ ಇತ್ತು, Kishkindha ಯಲ್ಲಿ ನಡೆದಂಥ ರಾಮಾಯಣದ ಘಟನೆಗಳನ್ನು ನಾಟಕ ಮಾಡಬೇಕು ಅಂತ. ನಾಟಕಕ್ಕೆ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ ತಕ್ಕ ಮಟ್ಟಿಗೆ. ಯಾಕಂದರೆ ಇದರಲ್ಲಿ ನಾಟಕ ಮಾಡೋರು ಯಾರೂ ಕೂಡ ನಾಟಕಗಾರರೇನಲ್ಲ ಅಥವಾ ಅಭ್ಯಾಸ ಇರೋರು ಅಲ್ಲ. ಅಭ್ಯಾಸ ಮಾಡಿದ್ದಾರೆ, ಆದರೆ ನಮಗೆ ನಾಟಕ ಮಾಡೋದಕ್ಕೆ ಸರಿಯಾಗಿ ಜಾಗವೇ ಸಿಗ್ತಾಯಿಲ್ಲ. ನಾಟಕ ದೃಷ್ಟಿಯಿಂದ ಈ ಜಾಗ ತುಂಬ ಚೆನ್ನಾಗಿತ್ತು, ಒಂಥರ ಸ್ಟೇಜ್ ಥರನೇ ಇತ್ತು ಕೂತ್ಕೊಂಡು ನೋಡೋದಕ್ಕೂ ಅಥವಾ ನಾವು ಮಾಡೋದಕ್ಕೂ. ಆದರೆ ಇಲ್ಲಿ ಉಳಿಯೋದಕ್ಕೆ ಅವಕಾಶ ಇಲ್ಲ ಅಂತ ಇದ್ದಾರೆ. ಬೇರೆ ಜಾಗ ಈಗ ನೋಡಬೇಕು.
ಸಿಗ್ತಾ ಇಲ್ಲ ಡ್ರಾಮಕ್ಕೆ. ಅಲ್ಲೆಲ್ಲ ಕಲ್ಲು ಜೋಡಿಸಿದಾರಲ್ಲ ನೋಡಿ, ಆ ಥರನೇ ಈ Kishkindha ಎಲ್ಲ ಕಲ್ಲು ಜೋಡಿಸಿರ್ಬೇಕು ಆಗ ಕಪಿಗಳು. <laughs> वो पत्थर जो देखिए सबने जोड़ रखे ना एक ही ऊपर एक ही ऊपर। मैंने कहा राम सेतु के समय ये Kishkindha में सब वही पत्थर वानरों ने जोड़े होंगे।
अभी हमें रात को रुकना है, Pampa Sarovara है ये, मगर इधर भी हमें रुकने के लिए कोई व्यवस्था नहीं हुआ। एक तो हमारा ड्रामा है, हमें ड्रामा मतलब ये एक ये मनोरंजन नहीं है, हमें एक अनुष्ठान दिया गया है। रामायण की जो घटना Kishkindha में जो घटी है उसको ड्रामा करना है, मगर जगह नहीं मिल रहा है। अंजनाद्री में भी नहीं मिला, इधर भी नहीं मिला।
ಅದು ನಮ್ಮ ಕೈಲಿಲ್ಲ, ಅದೇವ್ರ ಕೈಲಿ.
ಅವ್ರ ಕೈ ನೀವು ಇಸ್ಕೊಳ್ಳಿ, ಕೇಳ್ಬಿಟ್ಟು ಒಂದಿಷ್ಟು ಜಾಗ ಕೊಡಿ. ಆ ದಮ್ಮನ್ ಕೇಳಿ.
ಎಲ್ಲಿಗೆ ಈಗ ಗಾಡಿ?
ದುರ್ಗಾ ಟೆಂಪಲ್, ದುರ್ಗಾ ಟೆಂಪಲ್.
ಅತಿ ಅತಿ. ಹಾ? ಹೌದು, ವಾಲಿ ಪರ್ವತಕ್ಕೆ ಹೋಗ್ತಾ ಇದ್ದೀವಿ. ವಾಲಿ ಪರ್ವತದಲ್ಲಿ ರೂಮ್ ಸಿಕ್ಕಿದೆ, ಚೆನ್ನಾಗಿದೆ. ಗಾಡಿ ಕೆಳಗಡೆ ಪಾರ್ಕ್ ಆಗಿದೆ. ಜೈ ಜೈ ಶ್ರೀರಾಮ್.
ಈಗ ಇಲ್ಲಿ ರೂಮ್ ಸಿಕ್ಕಿದೆ. ಆದರೆ ಈಗ ಡ್ರಾಮಾ ಮಾಡೋದು ಈ ಕತ್ಲಲ್ಲಿ ಎಲ್ಲಿ? ಮೇಲೆ ಹೋಗಿ ನೋಡಬೇಕು ಏನು ವ್ಯವಸ್ಥೆ ಇದೆ ಅಂಥೇಳಿ. ಎಲ್ಲರೂ ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ. ಆದರೆ ನಮಗೆ ಅನುಷ್ಠಾನ ಅಂದಮೇಲೆ ಈಗ ರಾತ್ರಿ ಮಾಡಬೇಕು.
Vali Parvatha ದಲ್ಲಿ
ಇನ್ನೂ ವೇಷ ಹಾಕಿ, ಇನ್ನೂ ಡ್ರಾಮಾ ಮಾಡಿ, ಮೊದಲು ಮೇಲೆ ಹೋಗಿ ಅಲ್ಲಿ ಯಾರಿದ್ದಾರೆ ಅವರ ಅನುಮತಿ ಕೇಳಬೇಕು, ಅವರ ಅವಕಾಶ ಕೊಡಬೇಕಲ್ಲ.
ಇದೊಂದು ಆರ್ಟ್ ಬಹಳ ವಿಚಿತ್ರವಾಗಿದೆ. ನಂದಿ, ನಂದಿ, ಹುಲಿ, ಸಿಂಹ.
ये है वाली पर्वत।
ದೇವಿ.
घूम फिर के ये इधर हमें कमरा मिला है। इधर आश्रम भी है, मंदिर भी है। अभी हम पहाड़ चढ़ चढ़ के जा रहे हैं। इधर कमरा मिला है और अभी परमिशन लेना है ड्रामा करने के लिए, और ड्रामा के लिए एक सूटेबल जगह भी देखना है। अभी देखते हैं ऊपर ऊपर क्या क्या स्थिति है।
ಇದು ಒಂಥರ ಚೆನ್ನಾಗೇ ಇದೆ.
ಚೆನ್ನಾಗಿದೆ ಜಾಗ.
ಜಾಗ.
ನೋಡೋಂಥ ಜಾಗನೇ.
ಹಾಂ, ವಾಲಿಯ ಅರಮನೆ ಥರನೇ ಕಾಣ್ತಾ ಇದೆ. ಅಚ್ಚ, ಮಾಮಾಜಿಯವರು ಇಲ್ಲೇ ಇದ್ದಾರೆ. ಹನುಮಾನ್ಜಿಯವರ ಮಂದಿರ ಇದು. ವಾಲಿ ಮಂದಿರವೇ ಅಂತ ನೋಡಿ, ಕೋಟೆಗೆ ಹೋದಂಗೆ ಇದೆ. ಎಷ್ಟು ದೊಡ್ಡ ದೊಡ್ಡ ಕಲ್ಲು. ಪೂರ್ತಿ ಕತ್ಲಾಗ್ಬಿಟ್ಟಿದೆ. ದುರ್ಗಾ ದೇವಸ್ಥಾನದಲ್ಲಿ ಈಗ ರೂಮ್ ಸಿಕ್ಕಿದೆ.
ಆಶ್ರಮವಾಸಿಗಳು ಇಲ್ಲೇ ಡ್ರಾಮಾ ಮಾಡಿ ಅಂತ ಇದ್ದಾರೆ. ಹೊಸ ವರ್ಷಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ, ರಂಗೋಲಿ ಎಲ್ಲ ಹಾಕಿ. ನಮ್ಮವರಿಗೆಲ್ಲ ನಾಚಿಕೆ ಆಗ್ತಾಯಿದೆ, ಅಷ್ಟು ಚೆನ್ನಾಗಿ ಬರಲ್ವಲ್ಲ. ದೇವಸ್ಥಾನದಲ್ಲಿ ಆರತಿ ಆಗ್ತಾಯಿದೆ. ಇಲ್ಲೇ ಪ್ರಸಾದದ ವ್ಯವಸ್ಥೆ ಕೂಡ ಇದೆ.
ನಮಗೆ ಕೆಳಗಡೆ ರೂಮ್ ಕೊಟ್ಟಿದ್ದಾರೆ. ಈಗ ಡ್ರಾಮಾ ಎಲ್ಲಿ ಮಾಡೋದು ಅಂತ ಸ್ವಲ್ಪ ಆಲೋಚನೆ ಮಾಡಬೇಕು. ಒಂದು ಡ್ರಾಮಾ ತಂಡದವರು ಕೂಡ ಬಂದಿದ್ದಾರೆ. ನಾವು ಡ್ರಾಮಾ ಮಾಡ್ತೀವಿ ಅಂದರೆ ಅವರು ನಾವು ಭಾಳ ದೊಡ್ಡ ಕಲಾ ತಂಡದವರು ಅಂದ್ಕೊಂಬಿಟ್ಟಿದ್ದಾರೆ. ಆದರೆ ಅವ್ರದ್ದು ಭಾಳ ದೊಡ್ಡ ಕಲಾ ತಂಡ. ಇಲ್ಲೇ ಇಲ್ಲೇ ಮಾಡಿ ಅಂತ ಇದ್ದಾರೆ. ನಾವು ನೋಡ್ತೀವಿ, ನಾವು ಭಾಗವಹಿಸ್ತೀವಿ ಅಂತ. ನಮಗೆ ಹೇಳ್ಕೊಳ್ಳೋಕ್ಕೂ ಈಗ ನಾಚಿಕೆ ಆಗ್ತಾಯಿದೆ, ಅಷ್ಟು ಪ್ರಾಕ್ಟೀಸೇ ಮಾಡಿಲ್ವಲ್ಲ. ಕೆಳಗೆ ಹೋಗಿ ಈಗ ನೋಡೋದು ಯಾವಾಗ ಡ್ರಾಮಾ ಅಂತ. ಈ ದುರ್ಗಾದೇವಿ ಮಂದಿರ ಭಾಳ ಪ್ರಾಚೀನವಾದದ್ದು. ಈ ತಾಯಿ ವಾಲಿಯ ಕುಲದೇವತೆಯಂತೆ. ಇದು Vali Parvatha ಆದ್ದರಿಂದ ವಾಲಿಯ ಕುಲದೇವತೆ. ये वाली जी का कुल देवता है ये दुर्गा माता। कहते हैं ये दो बैक साइड में विष्णु जी है, फ्रंट साइड में दुर्गा, मतलब भाई बहन दोनों इस मंदिर में विराजमान है। तो दुर्गा देवी और विष्णु जी, ये वाली जी का कुल देवता। ये सब Kishkindha में ही है। Kishkindha मतलब जो ऋष्य मुख पर्वत जो है उसका एक पर्वत की श्रृंखला है। तो एक एक पहाड़ में एक एक तीर्थ, रामायण के संबंधित तीर्थ है। ये Vali Parvatha है, तो वाली जी इधर रहते होंगे। तो दिन में जो अंजनाद्रि गए थे उधर हनुमान जी का जन्म स्थल है और बगल में Pampa Sarovara भी देख लिया। अब इधर आरती हो गया, अभी प्रसाद पाके फिर आगे का कार्यक्रम निर्णय लेते।